ನಾನು ನಮ್ಮ ತೋಟಕ್ಕೆ ಬಂದಿದ್ದೆ. ಇಲ್ಲಿ ಯಾವ ಒಂದು 6 ಮೊಟ್ಟೆ ಕಾಣಿಸ್ತು. ಇವು ಯಾವ ಮೊಟ್ಟೆ ಅಂತ ನನಗೆ ಸ್ವಲ್ಪ ಹೊತ್ತು ಕನ್ಫ್ಯೂಸ್ ಆಯಿತು. ಮತ್ತು ಯಾವ ಏನೋ ಬಿಡಪ್ಪ ಅಂತ ಸುಮ್ಮನೆ ಆಗಿದ್ದೆ. ಮತ್ತು ನೆಕ್ಸ್ಟ್ ಡೇ ಹೋದೆ ನಾನು. ನೆಕ್ಸ್ಟ್ ಡೇ ಹೋದರೆ ಅಲ್ಲಿಂದ ಒಂದು ಪಕ್ಷಿ ಹಾರೋಯ್ತು ಇಲ್ಲಿಂದ. ಇವು ಯಾವ ಮೊಟ್ಟೆ ಅಂತ ಕಮೆಂಟ್ ಮಾಡಿ. 6 ಮೊಟ್ಟೆ ಇದ್ದಾವೆ, ದೊಡ್ಡ ದೊಡ್ಡ ಮೊಟ್ಟೆ. ಇವನ್ನ ನೋಡಿ ನಾನು ಕೋಳಿ ಏನಾದರೂ ಇಟ್ಟಿರುತ್ತೆ ಅಂತ ಅಂದ್ಕೊಂಡೆ. ಮತ್ತು ನೋಡಿದ್ರೆ ದೊಡ್ಡ ದೊಡ್ಡ ಸೈಜ್ ಇದ್ದಾವೆ ಇವು. ಮತ್ತು ಇಲ್ಲಿಂದ ಒಂದು ಪಕ್ಷಿ ಹೋಯಿತು. ಆ ಪಕ್ಷಿ ಯಾವುದು ಅಂತ ನೋಡಿದ್ರೆ ನವಿಲು ಪಕ್ಷಿ, ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು. ಅದರಿಂದ ಅದನ್ನು ಮುಟ್ಟಬಾರ್ದು ಅಂತ ದೊಡ್ಡವರು ಹೇಳಿದರು. ಅದನ್ನು ಮುಟ್ಟಿದ್ರೆ ಅವು ಮತ್ತೆ ಮರಿಗಳನ್ನ ಇಡಲ್ವಂತೆ. ಅದರಿಂದ ನಾನು ಮುಟ್ಟಕ್ಕೆ ಹೋಗಿಲ್ಲ, ಮತ್ತೆ ಬಿಟ್ಬಿಟ್ಟೆ ಹಂಗೆ. 6 ಮೊಟ್ಟೆ ಇದ್ದಾವೆ. ಅವು ಎಷ್ಟು ಮೊಟ್ಟೆ ಇಡ್ತಾವೆ ಏನೋ ಅಂತ ಕೂಡ ನನಗೆ ಗೊತ್ತಿಲ್ಲ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದಾವೆ. ಆದರೆ ನವಿಲು ಮೊಟ್ಟೆ ಇವು. ಇಲ್ಲಿಂದ ನವಿಲು ಹೋಗಿದ್ದು ನಾನು ನೋಡಿದೆ. ಅದರಿಂದ.